SV9 ವಾರ್ತೆಗೆ ಸ್ವಾಗತ. ಶ್ರೀ ಆದಿಲಕ್ಷ್ಮಿ ಮಹೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಲಿಂಗರಾಜ್ ಸಂಸ್ಥಾಪಕರ ಸಾರಥ್ಯದಲ್ಲಿ ಸಮಗ್ರ ದೃಷ್ಟಿ ಪತ್ರಿಕೆ ಬಿಡುಗಡೆ ಮತ್ತು ರಘು ದುರ್ಗಪ್ಪ ಸಾರಥ್ಯದಲ್ಲಿ ಸಂಚಾರಿ ಸತ್ಯವಾಹಿನಿ ಚಿತ್ರೀಕರಣ ಕಾರ್ಯಕ್ರಮಕ್ಕೆ ಬಂದ ಭಕ್ತಾದಿಗಳ ಮನಸೂರೆಗೊಂಡವು. ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳ ಕಾರ್ಯವೈಖರಿ ಓದುಗರ ನೋಡುಗರ ಮನಸ್ಸಿಗೆ ನೆಮ್ಮದಿ ತಂದಿದೆ. ಇಂತಹ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರಿಯಾಗಿ ನಿಂತ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ರಾಜ್ಯ ಕುಲಬಾಂಧವರ ವೇದಿಕೆ ವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಮತ್ತು ಆದಿಶಕ್ತಿ ಅಮ್ಮನವರ ಧರ್ಮದರ್ಶಿಗಳಾದ ಶ್ರೀಮತಿ ತಾಯಮ್ಮನವರ ಪರವಾಗಿ ಕೋಟಿ ಆಶೀರ್ವಾದಗಳು ಹಾಗೂ ಏಷ್ಯಾ ಖಂಡದಲ್ಲೇ ಮತ್ತು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸವಿತಾ ಮಹರ್ಷಿ ಮಂದಿರ ನಿರ್ಮಾಣ ಸಮಿತಿ ವತಿಯಿಂದ ಕೃತಜ್ಞತೆಗಳನ್ನು ತಿಳಿಸುತ್ತೇವೆ. ಸಮಗ್ರ ದೃಷ್ಟಿ ಪತ್ರಿಕೆ ಮತ್ತು ಸಂಚಾರಿ ಸತ್ಯವಾಹಿನಿ ಸಮಾಜಕ್ಕೆ ಸೇತುವೆಯಾಗಿ ನಿಂತು ಪ್ರಚಾರ ಕೈಗೊಳ್ಳುತ್ತಿರುವುದಕ್ಕೆ ಕೋಟಿ ಕೋಟಿ ವಂದನೆಗಳು. ಇಂತಹ ಮಾಧ್ಯಮ ಮಿತ್ರರು ರಾಜ್ಯ ಕುಲಬಾಂಧವರ ವೇದಿಕೆ ಮಿತ್ರ ಆಗಿರುವುದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮನ್ನು ಪರಿಚಯಿಸಿದ ರಾಜ್ಯ ಕುಲಬಾಂಧವರ ವೇದಿಕೆ ವಾಹಿನಿಯ ರಾಜ್ಯಾಧ್ಯಕ್ಷರಾದ ಲೋಕೇಶ್ ಜಿ ಅವರಿಗೂ ಸಹ ಕೋಟಿ ಕೋಟಿ ವಂದನೆಗಳು.
गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
रम्यकपर्दिनि शैलसुते।
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಸಮಗ್ರ ದೃಷ್ಟಿ ಸಂಪಾದಕರಾದ ಲಿಂಗರಾಜ್ KS ಅವರಿಗೆ ನಮಸ್ಕರಿಸುತ್ತಾ, ಇದು ವಾರಪತ್ರಿಕೆ. ಯಾಕಂದ್ರೆ ನಮ್ಮ ಒಂದು ಸಣ್ಣ ಸಮುದಾಯದ ಒಂದು ಅದ್ಭುತಗಳು, ಪವಾಡಗಳು ಬೆಳಕಿಗೆ ತರುವ ಒಂದು ಪತ್ರಿಕೆಗಳಿಗೆ ನಾವು ಒಂದು ಶುಭ ಹಾರೈಸ್ತೇವೆ. ಯಾಕಂತಂದ್ರೆ ಇವತ್ತಿನ ದಿನದಲ್ಲಿ ಮಾಧ್ಯಮಗಳು ಏನಾಗಿ ಬಿಟ್ಟಿದೆ ಅಂದ್ರೆ ಅವರದೇ ಆದಂತ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾರಾಟ ಮಾರಾಟ ಅಂತಂದ್ರೇನು, ಅವ್ರಿಗೆ ಯಾರಿಗ್ ಬೇಕು ಅವ್ರಿಗೆ ಅಷ್ಟೇ ಅವ್ರದ್ದು ಇದು ಮಾಡ್ತಾ ಇರೋದು, ಅವ್ರಿಗೆ ಏನಾದ್ರು ಹೈಲೈಟ್ ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತಿನ ದಿನದಲ್ಲಿ ನೈಜ ಘಟನೆಗಳ ಆಧಾರಿತವಾದಂತ ಒಂದು ದೇವತೆಗಳು, ದೇವಸ್ಥಾನಗಳು ಹಾಗೂ ಆರಾಧಕರಿಗೆ ಗುರುಸ್ತಾ ಇರೋದು ಸಣ್ಣ ಪುಟ್ಟ ಪತ್ರಿಕೆಗಳು ಮಾತ್ರ. ಇವತ್ತಿನ ದಿನ, ಈ ಮುಂದಿನ ದಿನಗಳಲ್ಲಿ ಈ ಎಂತ ನಮ್ಮ ಸಮಗ್ರ ದೃಷ್ಟಿ ವಾರಪತ್ರಿಕೆಯನ್ನ ನಾವೆಲ್ಲರೂ ಬೆಂಬಲಿಸೋಣ. ಇಂಥ ವಾರಪತ್ರಿಕೆಯನ್ನ ನಾವು ಬೆಂಬಲಿಸಿ ಗುರುಸಿ ನಾವೆಲ್ಲರೂ ಏನದ ನಮ್ಮಂತ ದೇವತೆ, ನಮ್ಮಂತ ಆರಾಧಕರಂತ ನಮ್ಮ ಭವೇಶ್ವರಿ ಅಮ್ಮನವರ ಮತ್ತು ಉಮಾಮಹೇಶ್ವರಿ ಅಮ್ಮನವರ ಒಂದು ಈ ಒಂದು ದೇವಸ್ಥಾನವನ್ನು ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯ ಅಲ್ಲದೆ ಅಂತರ್ರಾಜ್ಯ, ಇಡೀ ನಮ್ಮ ಭಾರತ ದೇಶಕ್ಕೆ ಗುರುತಿಸುವಂತ ಕೆಲಸ ಈ ಪತ್ರಿಕೆದಾಗ್ಲಿ ನಮ್ಮ ನಿಮ್ಮೆಲ್ಲದಾಗಲಿ ಅಂತ ಹೇಳಿ ಈ ಒಂದು ವೇದಿಕೆ ಮುಖಾಂತರ, ಈ ಒಂದು 49ನೇ ಮಹಾಮಂಡಲ ಪೂಜೆಯ ಮುಖಾಂತರ ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ಆನಂದ್ ವಾರಿಕಂತ, ಕಲಬುರಗಿ ಜಿಲ್ಲೆ. ಕಲ್ಯಾಣ ಕರ್ನಾಟಕದ ಧೀಮಂತ ನಾಯಕರು ಈ ಒಂದು ಪತ್ರಿಕೆ ನಮ್ಮ ಬೆಂಗಳೂರು ಭಾಗದಲ್ಲಿ ಸಂಪಾದಕರಾಗಿದ್ದಾರೆ ಅಂದ್ರೆ ನಮಗೊಂದು ಹೆಮ್ಮೆಯ ಒಂದು ಸಂಗತಿ. ಅವರಿಗೆ ನಾವು ಸದಾ ಬೆಂಬಲಿಸ್ತೀವಿ, ಅವರೊಂದಿಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ ಸರ್.
ಸಾಹಿತ್ಯ ವಾಹಿನಿಯಿಂದ ಈ ಪುಣ್ಯ ಕ್ಷೇತ್ರವನ್ನ ರಾಜ್ಯ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದಂತ ಎರಡು ನಕ್ಷತ್ರಗಳು, ಸಮಗ್ರ ಸುದ್ದಿಯ ಸಂಪಾದಕರು ನಮ್ಮ ಪ್ರೀತಿಯ ಲಿಂಗರಾಜ್ ಸರ್ ಅವರು. ಇಬ್ಬರು ನಕ್ಷತ್ರಗಳು ಈ ಒಂದು ಪುಣ್ಯ ದೇವಸ್ಥಾನವನ್ನ ರಾಜ್ಯ ಅಲ್ಲದೆ ಹೊರ ರಾಜ್ಯದಲ್ಲಿ ಇದರ ಮಹಿಮೆಯನ್ನ ಪ್ರಚಾರ ಮಾಡಿದಂತ ಮಾಧ್ಯಮ ಮಿತ್ರರಿಗೆ ನನ್ನ ಸಮಸ್ತ ರಾಜ್ಯ ಸವಿತಾ ಸಮಾಜದ ಬಂಧುಗಳ ಪರವಾಗಿ ಒಂದು ಜೋರು ಚಪ್ಪಾಳೆ. ಯಾಕಂದ್ರೆ ನಮ್ಮನ್ನ ಪ್ರೋತ್ಸಾಹಿಸೋರೇ ಇಲ್ಲ, ಅಂತದ್ರಲ್ಲಿ ಈ ಒಂದು ಕ್ಷೇತ್ರಕ್ಕೆ ಬಂದು ಮಾಧ್ಯಮ ಮಿತ್ರರು ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಅದ್ರ ಜೊತೆಗೆ ಧೀಮಂತರು ನಮ್ಮ ಸಾಹೇಬ್ರು ಹರಿ ಕೃಷ್ಣ ಸರ್ ಅವರು ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಿತ್ಯ ದಾಸೋಹ ನಡಿಬೇಕಂತ ಸಂಕಲ್ಪ ಮಾಡಿದ್ದಾರೆ. ಅವ್ರಿಗೂ ಕೂಡ ಜೋರು ಚಪ್ಪಾಳೆ. ಹಾಗೆ ಅವರ ಸಹಧರ್ಮಿಣಿ, ಅವ್ರಿಗೆ ಸ್ಫೂರ್ತಿ ಅಂತ ನಮ್ಮ ಮೇಡಮ್ ಜಿ ಅವರು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದ ಮಹಿಮೆಯನ್ನು ಅರಿತು ಅವ್ರ ಬಾಯಲ್ಲಿ ಹೇಳಿದ್ರು, ಅಮ್ಮನ ಹತ್ರ ಮಾತಾಡಿದ್ರು. ಅಂತ ಒಬ್ಬ ಧೀಮಂತ ನಾಯಕನಿಗೂ ಕೂಡ ಸಮಸ್ತ ಸವಿತಾ ಸಮಾಜದ ಬಂಧುಗಳ ಪರವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕೆಂದ್ರೆ ನಮ್ಮವ್ರನ್ನ ನಾವೇ ಪ್ರೋತ್ಸಾಹಿಸಲ್ಲ, ಏನೋ ಮಾಡ್ತಾರೆ ಬಿಡ್ರಿ, ಅವ್ನಿಗೇನ್ ಕೆಲಸ ಇಲ್ಲ, ಲೋಕೇಶ್ಗೆ ಎಲ್ಲ ಹೋಯ್ತಾನೆ, ಏನೋ ಮಾಡ್ತಾನೆ ಅಂತ ಹೇಳೋ ಕಾಲ್ಗರ್ತಲ್ಲಿ ನಾವಿದೀವಿ. ಆದ್ರೂ ಸಾಹೇಬ್ರು ಬಂದ್ರು ಪ್ರತಿದಿನ ಇಲ್ಲಿ ಬರ್ತಕ್ಕಂತ ಬಂಧುಗಳು ಹಸಿವಿನಿಂದ ಹೋಗ್ಬಾರ್ದು, ಮನುಷ್ಯನಿಗೆ ಸಾಕೋಣದೇನಾದ್ರೂ ನೀಡ್ಬೇಕಂದ್ರೆ ಅನ್ನದಾನ, ಅನ್ನದಾನ ಮಾಡ್ಲಿಕ್ಕೆ ನಾನ್ ರೆಡಿ ಇದೀನಿ ಅಂತ ಹೇಳಿದಂತ ಧೀಮಂತ ನಾಯಕರು ನಮ್ಮ ಕೃಷ್ಣ ಸಾಹೇಬ್ರು. ಅವರ ಮನೆಗೆ ಭಗವತಿ ಜಗನ್ಮಾತೆ ಸಕಲ ಸೌಭಾಗ್ಯಗಳನ್ನ ನೀಡ್ಲಿ, ಕಾಮಧೇನು ತರ ಅಷ್ಟೈಶ್ವರ್ಯವನ್ನ ನೀಡ್ಲಿ ಅಂತ ಹೇಳ್ತಾ ಈ ಪುಣ್ಯಕ್ಷೇತ್ರಕ್ಕೆ ಬಂದಂತ ಎಲ್ಲ ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಮನುಕುಲಕ್ಕೆ, ಮತ್ತೆ ಈ ವಿಶೇಷವಾಗಿ ಈ ಭಗವತಿ ಸಂದರ್ಶನಕ್ಕೆ ಬರ್ತಕ್ಕಂತ ಎಲ್ಲ ಭಕ್ತರಿಗೂ ಸರ್ವ ಸನ್ಮಂಗಳವನ್ನ ಕರುಣಿಸ್ಲಿ. ಈ ಒಂದು ಸುಕ್ಷೇತ್ರದಲ್ಲಿ ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತ ಭವ್ಯ ತಾಯಿ ಅಮ್ಮನವರಿಗೆ ನಾವು ಶತಕೋಟಿ ನಮನಗಳನ್ನ ಅವರ ಚರಣಾರವಿಂದಕ್ಕೆ ಅರ್ಪಣೆ ಮಾಡ್ತಾ ನಮ್ಮೆಲ್ಲರನ್ನು ಕರೆಸಿ ದಾಸೋಹವನ್ನ ನೀಡಿದಂತ ಸಂಸ್ಥಾನಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಜಗನ್ಮಾತೆ ಆದಿಶಕ್ತಿ ಮಹೇಶ್ವರ ಅಮ್ಮನಿಗೆ, ಸವಿತಾ ಮಹರ್ಷಿಗಳಿಗೆ, ಸವಿತಾ ಯುವ ಶಕ್ತಿಗೆ, ಸವಿತಾ ಸಮಾಜವನ್ನು ಅಂದಿನಿಂದ ಇಂದಿನವರೆಗೆ ಎಳ್ಕೊಂಬಂದಿರ್ತಕ್ಕಂಥ ಹಿರಿಯ ನಾಯಕರಿಗೆ ಜೈ ಸವಿತಾ ಮಹರ್ಷಿಗೆ, ಜೈ ಸವಿತಾ ಮಹರ್ಷಿಗೆ, ಸವಿತಾ ಬಂಧು, ಸವಿತಾ ಬಂಧು, ಜೈ ಸವಿತಾ ಸಮಾಜಕ್ಕೆ ಜೈ. Thank you, thank you.
ಪತ್ರಿಕೆಯ ಹೆಸರು ಬಹಳ ಅದ್ಭುತವಾಗಿದೆ, ಬಹಳ ಅರ್ಥಗರ್ಭಿತವಾಗಿದೆ. ಯಾಕೆಂದ್ರೆ ಸಮಗ್ರ ದೃಷ್ಟಿ, ಈ ಸಮಾಜದ ಸಮಗ್ರ ದೃಷ್ಟಿ ಯಾರಲ್ಲಿರ್ಬೇಕು ಅಂದ್ರೆ ರಾಜ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಮತ್ತೆ ಕಾರ್ಯಾಂಗ, ಈ ನಾಲ್ಕು ಅಂಗಗಳು ಈ ಸಮಾಜದ ಮುಖ್ಯ ಒಂದು ಸಮಾಜಕ್ಕೆ ಮುಖ್ಯ. ಅಂತದ್ರಲ್ಲಿ ಒಂದು ಪತ್ರಿಕೆ ಸಮಗ್ರ ದೃಷ್ಟಿ ಅಂತಕ್ಕಂಥ ಒಂದು ಪತ್ರಿಕೆ ಹೊರತಾಡ್ತಾ ಇದ್ದಾರೆ ನಮ್ಮ ಲಿಂಗರಾಜ್ ಅವರು. ನಿಜವಾಗ್ಲೂ ಇದು ಒಂದು ಒಳ್ಳೆಯ ಪ್ರಯತ್ನ. ಈ ಒಂದು ಪ್ರಯತ್ನದಲ್ಲಿ ನಾನು ಇದನ್ನೆಲ್ಲ ನೋಡಿದೆ. ಎಲ್ಲ ಥರದ್ದು ಒಂದು ನಾಟಕ ಇರ್ಬೋದು, ಅಥವಾ ಏನೋ ಒಂದು ಸಿನಿಮಾ ಇರ್ಬೋದು, ಮತ್ತೆ ಒಟ್ಟಾರೆ ಸಮಾಜಕ್ಕೆ ಬೇಕಾದಂತ ಎಲ್ಲ ವಿಚಾರಗಳನ್ನ ಇಲ್ಲಿ ಪತ್ರಿಕೆಯಲ್ಲಿ ತಂದಿದ್ದಾರೆ. ನಿಜವಾಗ್ಲೂ ಈ ಪತ್ರಿಕೆ ಪ್ರತಿಯೊಬ್ಬರ ಒಂದು ಸಮಗ್ರ ಜನಾಂಗಕ್ಕೆ ಇದೊಂದು ಮಾದರಿಯಾಗಲಿ, ಮತ್ತೆ ಈ ಪತ್ರಿಕೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಲಿಂಗರಾಜ್ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಏನು ಶ್ರೀನಿವಾಸ್ ಅವರು, ಗೌರಿಬಿದನೂರು GR Srinivas ಅವರು ಈ ಸಮಗ್ರ ದೃಷ್ಟಿ ಬಗ್ಗೆ ಎರಡು ಮಾತಾಡಬೇಕು.
ಮಾತಾಡ್ತೀನಿ.
ಸಮಾಜದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಇತ್ತೀಚೆಗೆ ಬಹಳಷ್ಟು ನಮ್ಮವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಯೂಟ್ಯೂಬ್ ಚಾನಲ್ ಇರ್ಬೋದು, ಪತ್ರಿಕೆ ಇರ್ಬೋದು, ಅಥವಾ ಒಂದು ನ್ಯೂಸ್ ಚಾನಲ್. ನಮ್ಮಲ್ಲಿ ಮೊದಲಿಗೆ ಇಷ್ಟೊಂದು ಬೆಳವಣಿಗೆ ಇರಲಿಲ್ಲ. ಇತ್ತೀಚೆಗೆ ಸನ್ಮಾನ್ಯ ಮುತ್ತರಾಜ್ ಸಾಹೇಬರು ಕರ್ನಾಟಕ ರಾಜ್ಯದಲ್ಲೆಲ್ಲ ಓಡಾಡಿ ಇಷ್ಟೆಲ್ಲ ಸೇವೆ ಮಾಡಿಕೊಂಡು ಇದಕ್ಕೊಂದು ಮಾರ್ಗದರ್ಶನ ಆಗಿದೆ. ಅದಕ್ಕೆ ನಮ್ಮ ಸಮಾಜಕ್ಕೆ ಇಂಥ ಪತ್ರಿಕೆ ಒಳ್ಳೆ ರೀತಿಯಿಂದ ಮುನ್ನಡೀಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ.
ಸ್ನೇಹಿತರೆ, ಕೃಷ್ಣಯ್ಯ ನಮ್ಮ ಆತ್ಮೀಯ ಸ್ನೇಹಿತರು, ಹುಡುಗರು ನಿಜವಾಗ್ಲೂ ಸಮಗ್ರ ದೃಷ್ಟಿ ಅನ್ಬಿಟ್ಟು ಪತ್ರಿಕೆಯನ್ನ ಈಗಾಗಲೇ ಸಮಗ್ರ ದೃಷ್ಟಿ ಅಂತ ಒಂದು ವರ್ಷದ ಮುಂಚೆ ಪ್ರಾರಂಭ ಮಾಡಿದ್ರು. ಅವ್ರದ್ದು ಯೂಟ್ಯೂಬ್ ಚಾನೆಲ್ ಇದೆ. ಆ ಯೂಟ್ಯೂಬ್ ಚಾನೆಲ್ಗೆ ಇವರೇ ರಾಜ್ಯಾಧ್ಯಕ್ಷರು, ಕೆಲವರು ಇದಕ್ಕೆಲ್ಲ ಚಾನಲ್ಗೆ ರಾಜ್ಯಾಧ್ಯಕ್ಷರು. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾನು ಯಾವುದೇ ವಿಷಯವಾಗ್ಲಿ ಯಾರನ್ನೂ ಕೇರ್ ಮಾಡಲ್ಲ. ಯಾಕೆ ಅಂತಂದ್ರೆ ಒಂದು ಪ್ರಾಮಾಣಿಕತೆಯನ್ನ ಎತ್ತಿ ಹಿಡಿಯುವಂತವ್ರಿಗೆ ನಿಜವಾಗ್ಲೂ ಪ್ರೋತ್ಸಾಹವನ್ನು ನಾವು ಕೊಡ್ಬೇಕು. ಯಾಕೆಂದ್ರೆ ಇವತ್ತು ಯಾರೇ ಒಳ್ಳೆಯ ಕೆಲಸ ಮಾಡೋರ್ಗೆ ಏನಂದ್ರೆ ಇವತ್ತು ಯಾರೋ ಹೋಗ್ಬಿಟ್ಟು 500 ರೂಪಾಯಿ ಇಸ್ಕೊಬಿಟ್ಟು ಸಾರ್ ನಿನ್ ಮಾಡಾಕ್ ಬಿಟ್ಟಿದ್ದೀನಲ್ಲ, ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತವ್ರನ್ನ ನಾವು ಪ್ರೋತ್ಸಾಹ ಮಾಡಬೇಕು, ಬೆಳೆಸ್ಬೇಕು. ಇವತ್ತು ಅಲ್ಲಿಂದ ಬಂದು ಇಲ್ಲಿ ದೇವಸ್ಥಾನವನ್ನ ಇವತ್ತು ಇಷ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಕೆಲಸಕ್ಕೆ ನಿಜವಾಗ್ಲೂ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಸಂತೋಷವಾಗುತ್ತೆ. ಯಾಕೆಂದ್ರೆ ಇವತ್ತು ಎಷ್ಟು ನಮ್ಮ ದೊಡ್ಡ ದೊಡ್ಡ ಮಾಧ್ಯಮಗಳಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ವಿಷಯವಾಗಿ ಇವತ್ತು ನಾನು ಅಭಯ ಸಮಾಜ ಸೇವಾ ಸಂಸ್ಥೆ ರಾಜ್ಯಾಧ್ಯಕ್ಷನಾಗಿ ಈಗಾಗಲೇ 4 ಬಾರಿ 4 ಕ್ಷೇತ್ರಗಳಲ್ಲಿ MLA ಅಭ್ಯರ್ಥಿಯಾಗಿ, 2 ಬಾರಿ MP ಅಭ್ಯರ್ಥಿ ಬೆಂಗಳೂರು ಅಭ್ಯರ್ಥಿಯಾಗಿ ನಾನು ಮಾಧ್ಯಮಗಳು ಏನ್ ಮಾಡ್ತಾರೆ, ಕಳ್ಳರು, ಕಾಕರು, ನೀಚರು, ಭ್ರಷ್ಟರು, ನಿಜವಾಗ್ಲು ಏನ್ ಅನ್ಕೊಂಡ್ರೆ ಚಿಂತೆ ಇಲ್ಲ. ಯಾಕೆಂದ್ರೆ ಇವತ್ತು ಬೆಳೆಯುವಂತರ್ನ ಪ್ರೋತ್ಸಾಹ ಮಾಡ್ಬೇಕು. ಇವತ್ತು ಇಂಥವ್ರು ಇವತ್ತು ಎಲ್ಲಾ ವಿಷಯಗಳಲ್ಲಿ ಒಂದೇ ಅಲ್ಲ, ಪ್ರತಿಯೊಂದು ವಿಷಯಗಳಲ್ಲಿ ತೆಗೆದುಕೊಂಡು ಇವರು ಮಾಡ್ತಿರುವಂತಹ ಸೇವೆಗೆ ಪ್ರತಿಯೊಬ್ರು ಎಲ್ಲರೂ ಪ್ರೋತ್ಸಾಹ ಮಾಡೋಣ. ಆ ತಾಯಿ ಆಶೀರ್ವಾದ ಸದಾ ಅವ್ರಿಗೆ ಇರ್ಲಿ. ಯಾಕೆಂದ್ರೆ ಅವ್ರಿಗೂ ಲಿಂಗರಾಜರ್ಗೂ ಹೇಳೋದೇನಂದ್ರೆ ಬಡವರು ಬಗ್ಗರು ಎಲ್ಲಾನು ಸ್ವಲ್ಪ ನೋಡಿ. ಯಾಕೆಂದ್ರೆ ಇರುವಂತವ್ರನ್ನೇ ತಾವು ನೋಡ್ಬೇಡಿ. ಯಾಕೆಂದ್ರೆ ಇವತ್ತು ಒಂದು ಸಮಗ್ರ ದೃಷ್ಟಿ ಅಂದ್ರೆ ಪ್ರತಿಯೊಬ್ಬರ ಕಣ್ಣಾಗಿರ್ಬೇಕು. ಹಾಗಿದ್ರೆ ಮಾತ್ರ ನೀವು ನಿಜವಾಗ್ಲೂ ನೀವು ಮಾಡುವಂತ ಸೇವೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಅದಕ್ಕೆ ಏನು ಸಹಾಯ ಬೇಕೋ ನಾವು ನಿರಂತರವಾಗಿ ನಿಮ್ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬನ್ನಿ
ನಮಸ್ತೆ. ಇಂದು
ಬನ್ನಿ ಎಲ್ಲರೂ ನಮ್ಮ ಸುಬ್ರಹ್ಮಣ್ಯ ಅಣ್ಣಾಜಿ ಬನ್ನಿ.
ಸಮಗ್ರ ದೃಷ್ಟಿ ಎಂಬ ಮಾಸಪತ್ರಿಕೆಯನ್ನ ಬಿಡುಗಡೆ ಮಾಡ್ತಿರುವಂತಹ ಸಂಪಾದಕರಾದಂತಹ ಶ್ರೀ ಲಿಂಗರಾಜುರವರಿಗೆ ಶುಭ ಕೋರ್ತಾ ಇದ್ದೀವಿ. ಏನೋ ಈ ಪತ್ರಿಕೆ ನಿಜವಾಗ್ಲೂ ಎಲ್ಲ ವಿಚಾರಗಳನ್ನು ಒಳಗೊಂಡಿದೆ. ಕಲೆ, ಸಾಹಿತ್ಯ, ಸಂಗೀತ, ಪತ್ರಿಕೋದ್ಯಮ, ರಾಜಕೀಯ, ಚಲನಚಿತ್ರ, ಹೀಗೆ ಅನೇಕ ವಿಷಯಗಳನ್ನು ಒಳಗೊಂಡಂತಹ ಈ ಪತ್ರಿಕೆಯ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಯಶಸ್ಸಾಗ್ಲಿ, ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತುಂಗಕ್ಕೆ ಏರ್ಲಿ ಅಂತ ಹೇಳಿ ನಾವೆಲ್ಲ ಶುಭ ಹಾರೈಸ್ತಾ ಇದ್ವಿ. All the best Lingaraj sir.
ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ವಿಸ್ತರಿಸುವ, ಪ್ರಚಾರ ಮಾಡುವ ಒಂದು ಕಾರ್ಯ ಯಾವ್ದಾದ್ರು ಇದ್ರೆ ಅದು ಮಾಧ್ಯಮ. ಪತ್ರಿಕಾ ಮಾಧ್ಯಮ ಆಗ್ಬೋದು, ದೃಶ್ಯ ಮಾಧ್ಯಮ ಆಗ್ಬೋದು. ಅಂತ ಒಂದು ಮಾಧ್ಯಮದಲ್ಲಿ ಸಮಗ್ರ ದೃಷ್ಟಿ ಪ್ರತಿ ಒಂದನ್ನ ನೇರ ನಿಟ್ಟ ನಿರಂತರವಾಗಿ ನೀಡುವಂತ ಪತ್ರಿಕೆ ಸಮಗ್ರ ದೃಷ್ಟಿ. ಆ ಒಂದು ಪತ್ರಿಕೆಯ ಸಂಪಾದಕರು ಲಿಂಗರಾಜ್ ಅವರು. ಆ ಒಂದು ಪತ್ರಿಕೆ ಮನುಕುಲದ ಕಡೆಯ ಕಟ್ಟ ಕಡೆಯ ವ್ಯಕ್ತಿಯ ಸಮಗ್ರ ವಿಷಯವನ್ನ ಬೆಳಕಿಗೆ ತರುವಂತ ಅದ್ಭುತವಾದ ಪತ್ರಿಕೆಯಾಗಿ ಹೊರಹೊಮ್ಮಲಿ. ಕುಲಬಾಂಧವರ ವೇದಿಕೆ ತಂಡದ ಪರವಾಗಿ ಭಗವತಿ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಪತ್ರಿಕೆ ಅನಾವರಣ ಮಾಡ್ತಿದ್ದಾರೆ ಸಂಪಾದಕರು. ಅವರಿಗೆ ಹೆಚ್ಚು ಶಕ್ತಿಯನ್ನ ಕೊಡ್ಲಿ ಭಗವತಿ. ಈ ಪತ್ರಿಕೆ ಜನದ ಮನೆ ಮನೆಯಲ್ಲಿ ಮಾತಾಗಲಿ, ಅವರ ಪತ್ರಿಕೆ ನಂದಾದೀಪವಾಗಿ ರಾರಾಜಿಸ್ಲಿ ಅಂತ ಹೇಳ್ತಾ, ನಮ್ಮ ಆನಂದ್ ವಾರಿಕ್ ಸರ್ ಅವರು ಆಲ್ರೆಡಿ ಹೇಳಿದ್ರು, ಕಲ್ಯಾಣ ಕರ್ನಾಟಕ ಭಾಗದ ಧೀಮಂತ ನಾಯಕ ಈ ಪತ್ರಿಕೆ ಸಂಪಾದಕ ಆಗಿದೆ ಅನ್ನೋದು ನನಗೆ ಹೆಮ್ಮೆ ಅಂತ ಹೇಳಿದ್ರು. ನೋಡಿ, ಅವರ ತನವನ್ನ ಅವರೆಲ್ಲೂ ಬಿಟ್ಕೊಡಲ್ಲ. ಹಾಗೆ ಅವರು ಈ ಭಗವತಿ ಸಾನ್ನಿಧ್ಯದಲ್ಲಿ ಬಂದು ಈ ಪತ್ರಿಕೆನ ಬಿಡುಗಡೆ ಮಾಡ್ತಿದ್ದಾರೆ, ಲೋಕಾರ್ಪಣೆ ಮಾಡ್ತಿದ್ದಾರೆ ಅಂದ್ರೆ ಅದು ಅವರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಕುಲಬಾಂಧವರ ವೇದಿಕೆಯ ರಾಜ್ಯಾಧ್ಯಕ್ಷನಾಗಿ ಈ ಪತ್ರಿಕೆ ಮನೆ ಮನೆ ಮಾತಾಗಿ ತಲುಪಲಿಕ್ಕೆ ನಮ್ಮ ಕೈಲಾದಂತ ಸಕಲ ಕಾರ್ಯದಲ್ಲೂ ನಾವು ಇಬ್ಬರು ಮಾಧ್ಯಮ ಮಿತ್ರರ ಜೊತೆಗೆ ಇರ್ತೀನಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದ. ಎಲ್ಲರೂ ಕೊಂಡು ಓದಿ ನಮ್ಮ ಪತ್ರಿಕೆ.